ಆಹಾ, ಎಷ್ಟೊಂದು ಚೆನ್ನಾಗಿ ನಿರ್ಮಿಸಿದ್ದಾರೆ. ಆ ಕಲೆಗಾರನ ಕೈ ಚಳಕ ಅದೆಷ್ಟು ಸುಂದರವಾಗಿದೆಯಲ್ಲ. ನನಗೆ ಈ ಸುಂದರವಾದ ವಾತಾವರಣದಲ್ಲಿ ನಿಂತು ಹಾಡಿ ನಲಿಬೇಕು ಅಂತ ಅನಿಸ್ತಾ ಇದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈಗಾಲು ನೀರೆಲ್ಲ ನೀನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕೂಕು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬೇಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿ ಅವರ,
ಯಾರವ್ರು?
ಹಾ, ಹೆದರಬೇಡ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ ಅಂತ.
ಓಹೋ, ಗೊತ್ತಾಯ್ತು. ತಾವಿಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಎಂದು ಎಲ್ಲರ ನೋಡುವ ಹಾಗೆ ಹೊರಗೆ ಬಂದಿರುವೆಯಲ್ಲ, ಇದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ.
ಆ, ಆ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವೇನು ಹೊರಟು ಹೋಗ್ಬೋದು.
ನಾನಿಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾ ಎಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನ್ ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನು ತಾಳಿ ಕಟ್ತೀಯ? ಹುಚ್ಚ, ನಿನಗೆಲ್ಲೋ ಭ್ರಮೆ ಹಿಡ್ದಿದೆಯೇ ಅಂತ ಅನ್ಸುತ್ತೆ.
ಭ್ರಮೆ ನಿತ್ಯ ರಕ್ಷಣೆ ಇರಬೇಕಾದ ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಭ್ರಮಣಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, ಎಂ ಎಲ್ ಎ ತಂಗಿ ಆಗಿರ್ಬೋದು, ಆದ್ರೆ ನನ್ನ ಕಾಮ ಪ್ರೇಮದ ಕಟ್ಟಾಯ ಕಾಯಕಕ್ಕೆ ಅದ್ಯಾವುದು ಸಮವಲ್ಲ. ಸುಮ್ಮನೆ ಮುಖಳಾಗದೆ ಈ ಲಕ್ಷ್ಮೀ ದೇವಿಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿ ಎಂದು ಅಪ್ಪಿ ಬಿಡು, ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಈ ಕರಿಮಣಿ ಸರವನ್ನು.
ಸಾಧ್ಯವೇ ಇಲ್ಲ. ಮಧುರ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಧೋನಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟೋದು ಆ ತಾಳಿ ನನ್ನ ಕೊರಳಿಗೆ ನೇಣು ಹಗ್ಗಕ್ಕೆ ಸಮಾನ. ದೂರ ಸರಿಯಾಚೆ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಭಾವನೆಗಳ ಮದುವೆ ಮಸಣಕ್ಕೆ ಸಮಾನವೇ? ನಾ ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ನಿನ್ನ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯಂಗದ ಚುಕ್ಕಿ ನೀನಾಗುವ, ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ.
ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ಒಂದು ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ಯೇನು? ಪ್ರಸಂಗ ಒಂದು ಒದಗಿ ಬಂದಿದ್ಯಾದ್ರೆ ನಿಮ್ಮಂತ ಕಾಮಕರ ಕೊಳನ್ನೇ ಕೊಯ್ದು ಹಾಕುವ ದುರ್ಗಿ ಆಗ್ತಾಳೆ, ಎಚ್ಚರ.
ಲಕ್ಷ್ಮಿ, ನನಗೆ ಎಚ್ಚರ, ಅದು ಈ ವೀರಾದಿ ವೀರನಿಗೆ. ಎಲ್ಲ ಹುಚ್ಚ ಹೆಣ್ಣು ಕೇಳಿಲ್ಲಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಾಂಗನಂತ ತನ್ನ ಗಂಡ ತನ್ನೆದುರಲ್ಲಿದ್ದರು ಮರೆಮಾಚಿ ತನ್ನ ಸುಖ ಪಡೆದುಕೊಂಡ ಹಾದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಮಿಂಡನ ಪಿಂಡವನ್ನು ಮಡಿಯೊಳಗಿಟ್ಟುಕೊಂಡು ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗಟ್ಟೆ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಓಹೋ, ಹಾಗಾದ್ರೆ
ಆದ್ರೆ ನೀನು ಎಚ್ಚರ.
ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನ ತಂದೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಮ್ಡಿಯಾಗಿ ನಿಂತನು ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟು ನಿತ್ಯ ನೆನಪಿಸ್ಕೋತಾ ಇದ್ದೇನೆ. ನೀನು ಅದನ್ನು ಕಿತ್ತಸೇಬೇಡ ಲಕ್ಷ್ಮಿ, ಪ್ಲೀಸ್.
ಹಾ, ಒಂದು ವೇಳೆ ಕಿತ್ಕೊಂಡ್ರೆ
ಸತ್ಯ ಶರಮನೆಯಾಗಿ ಬರುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಪ್ಪ ಮಾಡಿ ಬಿಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಥು, ಹುಚ್ಚ. ಈ ನಿನ್ನ ಎಚ್ಚರದ ಮಾತುಗಳನ್ನ ಕೇಳಿ ನಾನು ಬೆಚ್ಚಿ ಬಿದ್ದು ಈ ನನ್ನ ಪವಿತ್ರವಾದ ಶೀಲವನ್ನ ನಿನಗೆ ಅರ್ಪಿಸ್ತೀನಿ ಅಂತ ತಿಳಿದುಕೊಂಡಿದ್ದೇನೋ? ಅಂತ ಅವಿವೇಕ ಹೆಣ್ಣು ನಾನಲ್ಲ. ಇಡೀ ನಾಡನ್ನೇ ಆಳುವ ನಾಡಗೌಡನ ಮಗಳಿದ್ದಾಳೆ ಈ ಲಕ್ಷ್ಮಿ. ನನ್ನನ್ನ ನೀನು ಮುಡ್ತೇನೋ? ಬಾರೋ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ಥಾನಕ್ಕೆ ಸವಾಲು ಹಾಕಿದ್ಯಾ? ಸೊಕ್ಕಿನ ಹೆಣ್ಣೆ, ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದ್ಯಾ ಹೇಳೆ? ಪ್ರೇಮದಂಟಿಗಾಗಿ ಸ್ವಂತದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ಗಂಡಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸರಗಂಡು ಹಿಡಿದ ದುಶ್ಯಾಸನಿಗಿಂತ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರೇ ಬಾ.
ಏ ಕುಲಕಂಟಕ ಮನೆಯಲ್ಲ, ಕೈ ಬಿಡುವ ಈ ನರಪ್ರದೇನನ್ನ.
ಲಾಭ ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರೋರು ನೀನಾರ್ಲ ಬಡವ.
ಪಾರ್ಥಾರ್ಯನಾಗ್ಯಾರ ಗರ್ಭಿತನಿಗೆ ಧಕ್ಕೆ ಮಾಡುವರ, ಕಣ್ಣ ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣ ವಂಶದ ಸೂರರೇ, ಸಂಗೊಳ್ಳಿ ರಾಯಣ್ಣ ವಂಶದ ಸೂರ.
ಲಾಭಗಳ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ್ಯ ನಾನೆಂದು ಹೇಳಿ ನನ್ನದೇ ತಟ್ಟಿ ನಿಂತವರನ್ನು ಎಂದು ಜೀವದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ.
ನಿನ್ನ
ಸುಮ್ಮನೆ ಕೈ ಬಿಟ್ಟು ಹೋಗಿಬಿಡೋನು.
ನಿನ್ನಂತ ಕಚಡಾರವರಿಗೆ ಹೆದರಿ ಈ ಕಾರಿನ ನಿನ್ನ ಕೈಗೆ ಸಿಲುಕಿಸುವನು ನಾನೇನು ಹೇಳಿಕೊಂಡಾಗ ಹುಟ್ಟಿರಲೇ? ಹೆಣ್ಣೆಂದ್ರೆ ಬಜಾರದಲ್ಲಿ ಸಿಗುವ ಹಣ್ಣುಗಳಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟ ಹಳದಿ ಕೇಸರಿ. ಆ ಬಾವುಟ ಮುಟ್ಟಿದ್ರೆ ನಾನು ನಿನ್ನ ಸೋಮ್ನೆ ಬಿಡಲ್ಲ. ನಿಜವಾದ ಈ ಹೆಣ್ಣನ್ನೇ ಮುಟ್ಟಿದೆ ಅಂದ ಮೇಲೆ ನಾನು ಈಗ ಈ ಕುರಿಗಾರನ ಕೊಡ್ಲಿ ಅಂದ್ರೆ ನಿನ್ನನ್ನು ಕಚ ಕಚನೆ ಕಡಿದು ಹಾಕಿ ಬಿಡುವಾರ ಗಂಡು ಸಾಕಿದ ಮೂವತ್ತದ.
ಬೇಡ ಬೇಡ ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಕಾಡಿಟ್ಟ ಸರಪಣಿಯಾಗಿ ಬಂದರೆ ಅದನ್ನು ಎತ್ತಿಗೆ ಒಳಗಡೆ ತಿರುಗಿಸಿ ನೆಲಕ್ಕೆ ಒಯ್ಯುವ ಗರುಡನಿದ್ದೇನೆ. ಹೆಚ್ಚಾಗಿ ನೀನು ಚೀರಾಡಿದ್ರೆ ಕುರಿಯಾಡು ಕುಡಿದು ನಿನ್ನ ಗುದ್ದುವ ಇದ್ದೇನೆ.
ಟಗರು ಕುರಿ ಹಾಲು ಕುಡಿದರೆಲ್ಲ ಟಗರಾಗ್ಲಿಕ್ಕೆ ಸಾಧ್ಯವಿಲ್ಲ ಬೇಡ, ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು ಮಗನೇ, ನನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ನೆಲಕ್ಕೆ ಬೀಳ್ತದೆ ಅನ್ನೋದು. ಬರ್ತೇನೆ ಮಗನೇ ಬೇಡ, ಬರ್ತೇನೆ.
ಹೋಗಲೇ ಹೋಗ. ನಿನ್ನಂತ ಹೇಡಿಗೆಲ್ಲ ಹೆದರೋಣಲ್ಲ ಈ ಕುರಿಗಾರ ಬೇಡ. ಓಹೋ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರ್ದು, ಹೋಗಿ ಬಿಡು ಮನೆ ಕಡೆಗೆ.
ನಾನು ಈ ಊರ ಅಗರ್ಭ ಶ್ರೀಮಂತನಾದ ಎಂ ಎಲ್ ಎ ವೀರನಗೌಡನ ತಂಗಿ ಲಕ್ಷ್ಮಿ ಅಂತ. ನನ್ನನ್ನ ಈ ಕಾಮುಕನ ಬಲೆಯಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿ.
ಓಹೋ, ಪಂಜರ್ಲಿ ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ ಇರಲಿ.
ನಿಲ್ಲು ವೀರ, ನಿಲ್ಲು. ಈ ನಿನ್ನ ಶೂರತನಕ್ಕೆ, ನಿನ್ನ ಧೈರ್ಯತನಕ್ಕೆ ನಾನು ಮನಸೋತು ಹೋಗಿದ್ದೇನೆ. ದಯವಿಟ್ಟು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ನೀವು ಗಂಡನಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೇನೆ. ಈ ಆಸೆಯನ್ನ ಬೇಗ ಈಡೇರಿಸಿ.
ಛೇ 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 ಛೇ, ಎದ್ದಳಮ್ಮ ಎದ್ದು. ಎಂತ ನಿರ್ಧಾರಮ್ಮ ನಿನ್ನದು, ಎಂತ ನಿರ್ಧಾರ! ನಿನ್ನ ತಂದೆ ನನ್ನ ಕಡವೈರಿ. ಅದು ಅಲ್ಲದೆ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕೆ. ನಾನು ಸಾಲಿ ಕಲ್ತಿದ ಸೆತ ದೊಡ್ಡ ಮೊದಲೇ ಹಬ್ಬತ್ತು. ನನಗನಿಗೆ ಎಲ್ಲಿದೆ ಹೊಂದಾಣಿಕೆ? ಹಿಂದೆ ಪಡೆದುಕೋ ಆ ನಿನ್ನ ಮಾತನ್ನು.
ನೋಡಿ ವೀರ, ಪ್ರೀತಿ ಎಂಬ ಅರ್ಥಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರ್ಬಹುದು ನಿಜ, ಶ್ರೀಮಂತನ ತಂಗಿಯೇ ಇರಬಹುದು, ಆದ್ರೆ ಸದಾ ನಿಮ್ಮ ಆಸೆಯಂತೆ ನೀಡಿರ್ತೇನೆ. ಅಷ್ಟೇ ಅಲ್ಲದೆ ಕುರಿಮರಿಗಳ ಸೇವೆ ಮಾಡಿ ನಿಮ್ಮ ಆಸೆಯಂತೆ ನಡೆದುಕೊಳ್ತೇನೆ. ಆದ್ರೆ ನೀವು ನನ್ನನ್ನ ಯಾವತ್ತೂ ಕೈ ಬಿಡುದಿಲ್ಲ ತಾನೆ?
ಅಯ್ಯೋ ಶಿವ ಶಿವ, ಆಣಿ ಪ್ರಮಾಣ ಮಾಡಿಬಿಟ್ಟಿಯಾ? ಅಯ್ಯೋ ಲಕ್ಷ್ಮೀ ಲಕ್ಷ್ಮೀ ದೇವಿ, ಏನು ಮಾಡಲಿ ತಾಯಿ, ಏನು ಮಾಡಲಿ? ಈ ವಿಷಯವನ್ನು ನನ್ನ ಅಣ್ಣನಿಗೆ ಹೇಗೆ ಹೇಳುದು? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕತೆ ಆಯ್ತಲ್ಲಪ್ಪ, ಕತೆ ಆಯ್ತಲ್ಲ.
ಆ ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದಂತೆ ಇಂದು ನಾನ್ ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಬಾಬೀರ.
ಲಕ್ಷ್ಮಿ, ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ.
ಆ ನನ್ನಾನೆ ನಿಮ್ಮಾನೆ ಈ ವನದೇವತೆಯ ಮಾಲೆ ಅನ್ನೋದು ಸತ್ಯ.
ಲಕ್ಷ್ಮಿ, ಮದುವೆ ಅನ್ನೋದಾದರೆ ನಮ್ಮ ಅಣ್ಣನ ನಿರ್ಧಾರದಂತೆ ಆಗುವುದು.
ಆಯ್ತು, ನಿಮ್ಮಿಷ್ಟದಂತೆ ಆಗ್ಲಿ.
ಬತ್ತ ಕೈಗೆ ಬಿಡಿಸಿದ್ದ ಮದ್ವಿಗ್ ಹೋದನ್ನ ಬರಲಿಲ್ಲ, ಮದ್ವಿಗ್ ಹೋದನ್ನ ಬರಲಿಲ್ಲ, ಬಸರೂರ ಹೂವ ಕಂಡನ್ನ ತಗದೀರ. ಸಿಂಗಾರ ಸಿರಿ ಅಂದಾಲಿ ಬಂಗಾರ ಗಾಂಧಾರಿಯಂತೆ ಕೈ ಮುಚ್ಚಿ ಮಂದಹಾಸ ಆಮೇಯ ಯಾವರ ವಾಸ ಹುಡುಗಾಟ ಮಾಡದೆ ಮೌನದ ಸಾರದೆ ಮೋಹನ ಮನದೆ ಹತ್ತಿದೆ ಮುಗುಳಲ್ಲ ನೋಡಿ.
ಹಾಗಾದ್ರೆ ನಿನ್ನ ಮನೆ ಕಡೆಗೆ ಬಿಟ್ಟು ಬರ್ತೇನೆ, ನಡೆ ಹೋಗೋಣ ಹಾಗಾದ್ರೆ.
ಬಾಬೀರ ಆದ್ರೆ.
ಹೋಗು ಸಕ್ಕಿನ ಎಣ್ಣೆ, ಹೋಗು. ನಿನಗಂದ ಅರ್ಥ ಆಗುತ್ತದೆ ಈ ಮನೋಹರನ ಕಪಟ ನಾಟಕದ ಸನ್ನಿವೇಶ. ಇಂದು ನನ್ನ ಕೈವಶವಾಗಬೇಕಾದ ನೀನು ಹೋಗಿ ಹೋಗಿ ಆ ಶತದಡ್ಡ ಅನಾಥ ವೀರನ ಕೈ ಹಿಡಿದಲ್ಲ. ಇದರ ಸೇಡಿನ ಕಿಡಿಯನ್ನು ಇದೊಂದು ಪಾಟಲಿನಿಂದ ನಿನ್ನನ್ನು ತಲೆ ಕೆಡಿಸಿ ಶಶಿಯೊಂದಿಗೆ ನಿನ್ನ ಕೈ ಹಿಡಿಸುವವನ ಕನಸನ್ನು ನಾಶ ಮಾಡಿ ಮುಂದೊಂದು ದಿನ ನಿನಗೆ ವಿಧವೆಯ ಪಟ್ಟ ಕಟ್ಟಿ ನಿನ್ನ ಚಿತ್ರಣ ಬೀದಿಗೆಳೆದು ಕೊನೆಗೊಂದು ದಿನವಾದರೂ ನಿನ್ನಂಗ ಸುಖ ಸೇಯದಿದ್ದರೆ ನನ್ನ ಹೆಸರು ಮನೋಹರನೇ ಅಲ್ಲ.